ಇದು ಯಾವಾಗಲೂ ಈ ರೈತರ ಸಮಸ್ಯೆ ಅನ್ನೋದು ಪಾಪ ಅದು ಯಾವತ್ತೂ ಮುಗಿದ ಅಧ್ಯಾಯ ಅಲ್ಲ. ದಿನ ದಿನ ಹೊಸ ಥರ ಹೊಸ ಥರ ಸಮಸ್ಯೆಗಳು, ಒಂದು ಸಮಸ್ಯೆ ಮುಗಿದ್ರೆ ಇನ್ನೊಂದು ಸಮಸ್ಯೆ. ಹೀಗೆ ನಾವು ಮೇಷ್ಟ್ರು ಅಂತಾನೆ ಕೇಳಿದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಹೇಳಿದ್ರು. ಇತ್ತೀಚೆಗೆ ಇನ್ನೇನು ಬೆಳೆ ಫಸಲು ಕುಯ್ಬೇಕು ಅನ್ನೋ ಟೈಮಲ್ಲಿ ಕಾಲ ಇಲ್ಲದ ಕಾಲದಲ್ಲಿ ಮಳೆ ಬಂದು ಎಲ್ಲ ಕೊಚ್ಚೋಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ. ಎಷ್ಟು ಒಂದು ಆಸೆ ಇಟ್ಕೊಂಡಿದ್ದು ರೈತನಿಗೆ ಈ ಒಂದು ದುರಂತ ಯಾವತ್ತೂ ಕಾಡುತ್ತೆ. ನಾವು ಸಿಟಿಲಿರೋರು ನಮ್ಗೆ ಗೊತ್ತಾಗಲ್ಲ, ಅದು ಅಲ್ಲಿ ಹೋಗಿದ್ರೇ ಗೊತ್ತಾಗೋದು. ನಾನು ಸರಿ ಎಲ್ಲ ರೀತಿ ಚಿತ್ರ ಮಾಡುವಾಗ ಇದು ಒಂದು ರೈತನ ಸಮಸ್ಯೆ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಪದ್ಯ ನಾನು ಕಾಲೇಜಲ್ಲಿ ಓದಿದ್ದೆ, ಮಹಾರಾಜಾಸ್ ಕಾಲೇಜ್ನಲ್ಲಿ. ಆವಾಗ ನನ್ನ ಒಂದು ಇದರಲ್ಲಿ ಈ ಪದ್ಯದ ಮೇಲೆ ಒಂದು ಚಿತ್ರ ಮಾಡಬೇಕು ಅಂತ ಹೇಳಿ ನಾವು ಬನ್ನಿ ಬನ್ನಿ ಬನ್ನಿ, welcome Ramesh. ಎಲ್ಲೆಲ್ಲಿ ನೋಡಿದ್ವಿ ಅದನ್ನೇ ಎಲ್ಲ ಇಟ್ಕೊಂಡು ನೀವು ಚಿತ್ರ ನೋಡುವಾಗ ನಿಮಗೆ ಗೊತ್ತಾಗಿರ್ಬೇಕು ಯಾವ್ಯಾವ ಸೀನ್ಗಳು ಯಾವ್ಯಾವ ಥರ, ಇಬ್ಬರು ಫ್ರೆಂಡ್ಸ್ ಹೇಗೆ, ಇಬ್ಬರು ಫ್ರೆಂಡ್ಸ್ ಏನು ಸ್ಯಾಕ್ರಿಫೈಸ್ ಮಾಡ್ತಾರೆ, ಆಮೇಲಿಂದ ಅಸೆಂಬ್ಲಿಗಳಲ್ಲಿ ಏನು ನಡೆಯುತ್ತೆ, ಯಾವ ಥರ ಜನ ಬರ್ತಾರೆ, ಇವರು ಆಯ್ಕೆಯಾಗಿ ಇವ್ರನ್ನ ಆ ಊರಿಂದ ಕಳಿಸ್ಕೊಟ್ರೆ ಹೇಗೆ ಬರೀ ಬೆಂಗಳೂರಲ್ಲೇ ಇರ್ತಾರೆ, ಇವ್ರ ಮಕ್ಕಳನ್ನೆಲ್ಲ ಫಾರಿನಿಗೆ ಕಳಿಸೋದು, ಕಾನ್ವೆಂಟಿಗೆ ಕಳಿಸೋದು, ಹಳ್ಳಿ ಬಿಟ್ಟುಬಿಡ್ತಾರೆ. ಇದು ಆವತ್ತಿಂದ ಇವತ್ತವರೆಗೂ ನಡೀತಾನೆ ಇದೆ. ಅದಕ್ಕೆ ಇಬ್ಬರು ಯುವಕರು ಹೇಗೆ ಹೋರಾಡಿ ಒಂದು ಆ ಹಾಡು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡೋದು ಅಂತ ಆಯಿತು. ಅವ್ರು ಎಷ್ಟು ಸಂತೋಷ ಪಟ್ಟರು ಅಂದರೆ ಆ ಹಾಡು ಹಾಡಿದಾಗ ನನಗೆ ಭಾಳ ಪ್ರಿಯವಾದ ಕ್ಯಾರೆಕ್ಟ್ರು ಒಬ್ಬ ರೈತ, ಆ ಹಾಡನ್ನ ನನಗೆ ಕೊಟ್ಟಿದ್ದೀರಾ ಅಂಥೇಳಿ ಮಧ್ಯಾಹ್ನ ಬಂದವರು 2 ಗಂಟೆಗೆ ರಾತ್ರಿ 9 ಗಂಟೆವರೆಗೂ 4 ಸರಿ 5 ಸರಿ ಹಾಡಿದ್ರು. ನನಗೆ ಮನಪೂರ್ವಕವಾಗಿ ಹಾಡಬೇಕು ನಾನು ಅಂತ. ಏಕೆಂದರೆ ಅವರು, ನಾನು ಇದೆಲ್ಲ ನಾನು ಜೀವನದಲ್ಲಿ ನೋಡಿದ್ದೀನಿ, ಈ ಸಾಲದ ಶೂಲ ಆಗಿರ್ಬೋದು, ಈ ಹುಳ ಹುಟ್ಟೆಗಳು ಯಾವ ಥರ ಎಲ್ಲ ತಿಂದೋಗ್ಬಿಡುತ್ತೆ, ಮಳೆ ಬರಲ್ಲ, ಬರೀ ಮೋಡ ಕಾಣುತ್ತೆ, ಇವೆಲ್ಲ ಅವರು ಅಷ್ಟು ಇಮರ್ಸ್ ಆಗಿಬಿಟ್ಟು ಅವ್ರ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಹಾಡುವಾಗ. ಆ ವಿಚಾರದಲ್ಲಿ ನಾವು ಒಂದು ಮುಖ್ಯಮಂತ್ರಿನ ಕಿಡ್ನ್ಯಾಪ್ ಮಾಡೋದು ತಂದ್ವಿ, ಒಂದು ಹೊಲದಲ್ಲಿ ಕೂತ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮಾಡೋದು. ಈವಾಗ ಕೆಲವು ಮುಖ್ಯಮಂತ್ರಿಗಳು ಅದನ್ನು ಹೊರಗಡೆ, ಅಂದರೆ ಬೆಂಗಳೂರು ಏರ್ ಕಂಡೀಷನ್ ರೂಮ್ ಬಿಟ್ಟು ಹೊರಗಡೆ ಹೋಗಿ ಮಾಡ್ತಾ ಇದ್ದಾರೆ. ಸೊ ಹೀಗೆ ಒಂದೊಂದು ಸರಿ ಒಂದೊಂದು ಚಿತ್ರ ಒಳ್ಳೆ ಒಂದು ಗಳಿಗೆಲಿ ಎಲ್ಲೋ ಒಂದು ತಲೆಯಲ್ಲಿ ಹುಟ್ಟಿ ಒಂದು ಒಳ್ಳೆ ಚಿತ್ರ ಆಗುತ್ತೆ. ಅದಕ್ಕೆ ಎಲ್ಲರೂ ತುಂಬ ಸಹಕಾರ ಮಾಡಿದ್ರು. ಈಗ ರಮೇಶ್ ಅವರು ನನ್ನ ಜೊತೆಲಿದ್ದಾರೆ. ಅವ್ರಿಗೂ ಭಾಳ ಇಷ್ಟವಾದ ಕ್ಯಾರೆಕ್ಟ್ರು. ಶಿವರಾಜ್ ಕುಮಾರ್ ಅವ್ರಿಗೆ ಈ ಪಿಕ್ಚರ್ಗೆ ಅವಾರ್ಡು ಕೂಡ ಬಂತು, ನಮಗೂ ಪಿಕ್ಚರ್ಗೂ ಅವಾರ್ಡ್ ಬಂತು. ಇವತ್ತು ಟೆಲಿವಿಷನ್ಗಳಲ್ಲಿ ಯಾವುದಾದ್ರೂ ಅಸೆಂಬ್ಲಿ ಅದು ಗಲಾಟೆ ಆದರೆ ರಮೇಶ್ ಅವ್ರ ಸೀನ್ನ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿರ್ತಾರೆ. ನೀವು ನೋಡಿರ್ಬೋದು, ಇವ್ರು ಹೇಳೋ ಡೈಲಾಗ್ಗಳೆಲ್ಲ ಸೀನ್ಗಳೆಲ್ಲ ಅಲ್ಲಿ ಬರ್ತಾ ಇರುತ್ತೆ. ಈಗ ರಮೇಶ್ ಅವರು ಮಾತಾಡ್ತಾರೆ. ಬನ್ನಿ ಮನೋಹರ್, ಬನ್ನಿ.
ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ದೀವಿ ಕನ್ನಡ ಚಿತ್ರರಂಗದ ದಿಗ್ಗಜರಾದಂತಹ ಮನೋಮೂರ್ತಿ ಸರ್, ರಮೇಶ್ ಅರವಿಂದ್ ಸರ್ ಹಾಗೆಯೇ.
ಎಲ್ರಿಗೂ ನಮಸ್ಕಾರ. Sir, congratulations, what a journey. ನಾನು ಈ ಥರ ಸ್ಕೂಲ್ಸು ಕಾಲೇಜ್ಗೆಲ್ಲ ಹೋಗ್ತಿರ್ತೀನಲ್ಲ, ಏನಾಗಬೇಕು ಅಂತಿದ್ಯೋ? ನಿಮ್ಮ ಥರ ಆಗ್ಬೇಕು ಸರ್ ಅಂದ. ಏನು ಆಕ್ಟರ್ ಆಗ್ಬೇಕಲ್ಲ, ನೀವು ಆಕ್ಟ್ರಾ ಅಂದ. ನಾನು MLA Bharat Kumar ಆಗಬೇಕು ಅಂದ. ಅವನು ಚಿತ್ರಗಳು ನೋಡೋದೇ ಅಪರೂಪ ಅನ್ಸುತ್ತೆ. ಅವನ ತಲೆಯಲ್ಲಿ ಒಂದು ನಾಲ್ಕೈದು ಪಿಕ್ಚರ್ ನೋಡಿದ್ದಾನೆ, ಈ MLA Bharat Kumar ತಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಇದು ಆ ಕ್ಯಾರೆಕ್ಟರ್ ಯಶಸ್ಸು. ನಾನು ಹೇಳ್ತಿರೋದೇನು ಅಂದರೆ, ನೀವು ಒಂದು ಚಿತ್ರ ನೋಡಿದಾಗ ನಾನು ಅವನ ಥರ ಆಗಬೇಕು, ನಾನು ಅವಳ ಥರ ಆಗಬೇಕು ಅಂತ ಆಡಿಯನ್ಸ್ ಡಿಸೈಡ್ ಮಾಡ್ತಾರಲ್ಲ, ಅದು ಒಂದು ಚಿತ್ರದ ಗೆಲುವು. ಚಿತ್ರ ನೋಡೋನು ನಾನು ಒಳ್ಳೆಯವನಾಗಬೇಕು, ನಾನು ಕೆಟ್ಟವನಾಗಬೇಕು ಅಂತ ಯೋಚನೆ ಮಾಡಲ್ಲ. ನಾನು ಡಾಕ್ಟರ್ ರಾಜ್ಕುಮಾರ್ ಆಗಬೇಕು, ನಾನು ಈ ಪಾತ್ರ ಆಗಬೇಕು, ಆ ಪಾತ್ರ ಆಗಬೇಕು ಅಂತ ಡಿಸೈಡ್ ಮಾಡ್ತಾರಲ್ಲ, that is the triumph of a story and that is the triumph of a story teller like Rajendra Singh Babu sir. 3 ಗಂಟೆ ಕಾಲ ಒಂದು ಚಿತ್ರ ಮಾಡೋದು ಕಷ್ಟ ಸರ್, ಆದ್ರೆ ಆ ಚಿತ್ರ 30 ವರ್ಷ ನಿಮ್ಮ ಮನಸ್ಸಲ್ಲಿ ಉಳಿಯೋ ಥರ ಮಾಡ್ತಾರಲ್ಲ, ಅದಕ್ಕೆ ಸಿಂಗ್ ಬಾಬು ಅವ್ರು. ಒಂದು ವಿಷಯವನ್ನ ನಿಮ್ಮ ಮನಸ್ಸಲ್ಲಿ ದಶಕಗಳು ಉಳಿಯುವಂತ ಶಕ್ತಿ ಇರುತ್ತಲ್ಲ, ಅವರು ಶ್ರೇಷ್ಠ ನಿರ್ದೇಶಕರಾಗೋದು. ಅಂಡ್ what a powerful, ನಾನು ಹೇಳ್ತಿದ್ದು ಸ್ಟೋರಿ ಟೆಲ್ಲರ್ ಅಂತ ಹೇಳ್ತೀವಿ ಒಬ್ಬ ಡೈರೆಕ್ಟರ್ನ. Babu sir is a story teller. ಹೇಗೆ ಒಂದು ರೊಮ್ಯಾಂಟಿಕ್ ಕತೆ ಬಂಧನ ಮಾಡ್ತಾರೆ, ಈ ಕಡೆ ಒಂದು ಯೋಧರ ಕತೆ ಮಾಡ್ಬಿಡ್ತಾರೆ. ಅದೆಲ್ಲ ಬಿಟ್ಟು ದುಡೀರಂತ ನಮ್ಮನ್ನು ಇಟ್ಕೊಂಡು ಕೋತಿಗಳು ಸರ್ ಕೋತಿಗಳು ಮಾಡ್ಬಿಡ್ತಾರೆ, ಕುರಿಗಳು ಸರ್ ಕುರಿಗಳು ಮಾಡ್ತಾರೆ. ಆ ರೇಂಜ್ ಹೇಳ್ತಾರಲ್ಲ, ನಾನು ನೀನು ಯಾವ ಕತೆ ಬೇಕಾದ್ರೆ ಕೊಡಯ್ಯ, ನಾನು ಹೇಳ್ತೀನಿ ವಿಜುವಲಿ. ಆ ಸ್ಟ್ರೆಂತ್ ಇದೆಯಲ್ಲ ಅದು. ಅಂದ್ರೆ ಒಂದು ಜಾನ್ರ ಡೈರೆಕ್ಟರ್ ಸಿಗ್ತಾರೆ ನಿಮಗೆ. ಆಕ್ಷನ್ ಫಿಲ್ಮ್ಸ್ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ ಸಿಗ್ತಾರೆ, ರೊಮ್ಯಾಂಟಿಕ್ ಫಿಲ್ಮ್ಸ್ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಸಿಗ್ತಾರೆ. ಏನ್ ಕೊಟ್ಟರು ಮಾಡ್ತೀನಿ ನಾನು ಅಂತ ಇರ್ತಾರಲ್ಲ, ಅದನ್ನ ಸತತವಾಗಿ ಮಾಡೋದಿದೆಯಲ್ಲ, ಅದನ್ನ 50 ವರ್ಷಗಳು ಮಾಡೋದಿದೆಯಲ್ಲ, ಅದು ಕೆಲವರಿಂದ ಸಾಧ್ಯ. ಅದರಲ್ಲಿ ಒಬ್ರು ಅಂದ್ರೆ SVR ಅವರು. ನಂದು ಇವರು ಮೀಟಿಂಗೇ ಬಹಳ ಇಂಟ್ರೆಸ್ಟಿಂಗ್. ನಾನು ಸ್ವಲ್ಪ ಬ್ಯುಸಿ ಆ ಟೈಮಲ್ಲಿ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಫಿಲ್ಮ್ ಚೆನ್ನಾಗಿ ಹೋಗ್ತಿದೆ, ಇವ್ರದ್ದು ಒಂದು ಪ್ರಾಜೆಕ್ಟ್ ಬಂದಿದೆ, ನನಗೆ ಡೇಟ್ ಕೊಡೋಕ್ಕಾಗ್ತಿಲ್ಲ. ನನಗೆ ಏನಾಗ್ತಿದೆ, ಬಂದನ ಡೈರೆಕ್ಟರು, ನನಗೆ ತುಂಬ ಇಷ್ಟ ಇವರು ಡೈರೆಕ್ಷನ್ ಭಾಳ ಇಷ್ಟ, ಬಟ್ ಡೇಟ್ ಹೊಂದಾಣಿಕೆ ಆಗ್ತಿಲ್ಲ. ಚೆನ್ನಾಗಿ ನಾಪಕ ಇರುತ್ತೆ ಸಾರಿಗೆ ಅನ್ಸುತ್ತೆ. ಉಲ್ಟಾ ಪಲ್ಟಾ ಮುಹೂರ್ತ ಇಲ್ಲಿ ಬುಲ್ ಟೆಂಪಲ್ ರೋಡಲ್ಲಿ ಸಾರ್ ಬಂದ್ಯಾರ. ನನಗೆ ಹೆಂಗೆ ಇವ್ರಿಗೆ ಹೆಂಗೆ ಫೇಸ್ ಮಾಡೋದು ಗೊತ್ತಾಗ್ತಿಲ್ಲ, ತಪ್ಪಿಸ್ಕೊಂಡು ಓಡಾಡ್ತಿದ್ದೀನಿ. ಇವ್ರು ಕರೆದ್ರು, ಏನಪ್ಪ ಡೇಟ್ ಕೊಡ್ತಾ ಇಲ್ವಾ ಅಂದರು. ಸಾರ್ ಹೆಂಗೆ ಹೇಳೋದು ಗೊತ್ತಾಗಿಲ್ಲ ನನಗೆ. ಸಾರ್ ಒಂದು ಸ್ವಲ್ಪ ಶಾರ್ಟ್ ಮುಗಿಸ್ಕೊಂಡು ಬರ್ತೀನಿ ಸರ್ ಅಂತ ಹೋದವನು ಒಂದು ದೊಡ್ಡ ಲೆಟರ್ ಬರೆದೆ ಸಾರಿಗೆ ಇಂಗ್ಲೀಷಲ್ಲಿ. ಸರ್ ನಪ್ಕ ಇದೆಯಾ ಸರ್? ನನಗೆ ಇವ್ರ ಬಗ್ಗೆ ಇರೋ ಅಡ್ಮಿರೇಷನ್ ಎಲ್ಲ ಹೇಳಿ, ಸರ್ ಇದೆಲ್ಲ ಇದೆ sir, I love you sir, it is not about anything, ನನಗೆ ಆಗ್ತಾ ಇಲ್ಲ ಸರ್, ದಯವಿಟ್ಟು ಸರ್ ಅಂದೆ. ಹೌದಾ, ಅಷ್ಟೇನಾ ಪ್ರಾಬ್ಲಮ್ಮು, ಯಾವ ಡೇಟ್ ಆಗುತ್ತೆ ಅಂದರು. ಈ ಡೇಟ್ ಸರ್ ಶುರು ಮಾಡೋಣ ಅಂದರು. That became ಮುಂಗಾರಿನ ಮಿಂಚು. ಅವತ್ತು ಆ ವರ್ಷದ ಶ್ರೇಷ್ಠವಾದ ಚಿತ್ರ ಆಯಿತು. ಅದಾದಮೇಲೆ ಅವತ್ತು ನಾವು ಶೇಕ್ ಹ್ಯಾಂಡ್ಸ್ ಕೊಟ್ಟಿದ್ದು 6 ಚಿತ್ರಗಳು, 6 ಸರ್ 5 ಗೊತ್ತಿಲ್ಲ, ಇವ್ರು ಬ್ಯಾನಲ್ಲಿ 6 ಚಿತ್ರಗಳು ಮಾಡಿದ್ದೀರಿ ಅನ್ಸುತ್ತೆ ಅಂತ ಸಂಬಂಧ. ಆ್ಯಂಡ್ ಸೆಟ್ಟಲ್ಲಿ ಸರ್ I tell you, ಇವ್ರು ಡೈರೆಕ್ಟ್ ಮಾಡೋದು ನೋಡ್ಬೇಕು ನೀವು. ಅಂದರೆ ಒಂದು ಸೀನ್ ನನ್ಗೆ ಚೆನ್ನಾಗಿ ನೆನಪಿದೆ, ಅದು ಯಾವ ಫಿಲ್ಮ್ ಅಂದರೆ ಒನ್ ಆಫ್ the 3 sirs ಅಲ್ಲಿ ಈ ಥರ ಒಂದು ಏರಿಯಾ ರೀ, ಈ ಥರ ಒಂದು ಏರಿಯಾ ನೀವು ಇಲ್ಲಿದ್ದೀರ ಅಂತ ತಿಳ್ಕೊಳ್ಳಿ, ಈ ಥರ ಸೀನ್ ನಡೀತಾ ಇದೆ, ಎಲ್ಲ ಕಡೆ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂತ ತಿಳ್ಕೊಳ್ಳಿ, ನೀವು ಹೆಂಗಿರ್ತೀರ? ನೀವು ಆ ಸೀನ್ ಡೈರೆಕ್ಟರ್ ಅಂದರೆ ಎಷ್ಟು ಟೆನ್ಷನ್ ಇರುತ್ತೆ ನಿಮಗೆ ಅಂತಿರ್ತಾರೆ. ಇತ್ತೀಚೆಗೆ ಸಾರ್ ಕೂತ್ಕೊಂಡು, ಏಯ್ ಸ್ವಲ್ಪ ಈ ಕಡೆ ಬಾ, ತಲೆ ಮೇಲೆ ಬೆಂಕಿ ಬೀಳುತ್ತೆ, ನೀರು ರೆಡಿ ಇದೆಯೇನಪ್ಪ, ಬೆಂಕಿ ಹಾಕಿ ನೀರು ಹಾಕ್ಬೇಕು, ಸ್ವಲ್ಪ ಕಾಲು ತೆಗಿರಿ ಹಿಂದೆ ಉರಿತಾ ಇದೆ, ಆ ಲೆವೆಲ್ ಕೂಲಾಗಿರ್ತಾರೆ ಇವರು. ನನಗೆ ಆಶ್ಚರ್ಯ, ನಾನು ಆ ಕಾಲದಲ್ಲಿ ಡೈರೆಕ್ಷನ್ ಕಲಿತಾ ಇದ್ದೀನಿ ಎಲ್ರಿಂದನೂ, ಇವರಿಂದ ಕಲ್ತಿದ್ದಾರೆ. ಅಷ್ಟು ಅಂದರೆ ಒಂದು ದೊಡ್ಡ ಸೆಟಪ್ ನಡೀತಿರ್ತಾರೆ, ವಿಪರೀತ ಟೆನ್ಷನ್ ನಡೀತಿರ್ತಾರೆ, ಟೆನ್ಷನ್ ಇವ್ರಿಗಂತೂ ಕಾಣೋದಿಲ್ಲ. ಅಷ್ಟು ಕೂಲಾಗಿ ಒಂದು ಮ್ಯಾಸಿವ್ ಸೆಟ್ನ ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿ ಆ ಡೈರೆಕ್ಟರ್ ಚೇರ್ಗೆ ಒಂದು ಮರಿ, ಅಷ್ಟೊಂದು leadership quality, one man's voice ಸೆಟ್ಟಲ್ಲಿ ಹೋದರೆ ಸಾಹೇಬ್ರು ಡೈರೆಕ್ಟರ್ ಒಂದು ಗೊತ್ತಾಗ್ತಿತ್ತು. ಆ ಕಮಾಂಡ್ ಇದ್ದಿದ್ದು SVRಗೆ. ನಂತರ ಒಂದೇ ಒಂದು ಸಣ್ಣ ಕಂಪ್ಲೇಂಟ್ ಇತ್ತು ನಮಗೆ, ಯಾಕಂದರೆ ಯಾವುದೇ ಹೀರೋಯಿನ್ ಬಂದರೂ ನಮ್ಮ ಕಡೆ ನೋಡ್ತಾನೆ ಇರಲಿಲ್ಲ ಸರ್. ಹೀರೋಯಿನ್ ಕಣ್ಣೆಲ್ಲ ಬರೀ ಡೈರೆಕ್ಟರ್ ಮೇಲೇನೆ.
ಹೀರೋಸ್ಗಿಂತ ಸುಂದರವಾಗಿದ್ದು ಅಂದ್ರೆ ಡೈರೆಕ್ಟರ್ ಅಂದ್ರೆ ಇವರು ಒಬ್ಬ. More handsome than the heroes. ಎಲ್ಲ ಹೀರೋಯಿನ್ಸ್ ಅವ್ರನ್ನೇ ನೋಡೋರು. ನಮ್ಗದೊಂದು ತೊಂದರೆ ಆಗ್ತಿತ್ತು ಅಷ್ಟೇ ಸರ್ ನಿಮ್ಮ ಸೆಟ್ಟಲ್ಲಿ. Such a nice man and ಅದ್ಭುತವಾದ ರೋಲ್ಸ್ ನನಗೆ ಕೊಟ್ಟಿದ್ದಾರೆ. ಭೂಮಿ ತಾಯಿ ಬಗ್ಗೆ ನಿಮ್ಮೆಲ್ಲರೂ ಈಗ ತಾನೇ ನೋಡಿರ್ತೀರ. ಅದಾದಮೇಲೆ ಆ ಕೋತಿಗಳು ಸರ್ ಕೋತಿಗಳಾಗಲಿ, ಕುರಿಗಳು ಸರ್ ಕುರಿಗಳು, ಕತೆಗಳು ಸರ್ ಕತೆಗಳು ಮಾಡಿದ್ವಿ. ಎಲ್ಲವೂ ಬಹಳ ವೆರಿ ವೆರಿ ಬಹಳ ಹಿತವಾದ ಅನುಭವ, ವೆರಿ ವೆರಿ ಮೆಮೊರಬಲ್ ನನಗೆ. ಇವರು ಬ್ಯಾನರಲ್ಲಿ ಮಾಡಿದ್ದು, ಇವ್ರ ಜೊತೆ ಇದ್ದ ಜೈ ಜಗದೀಶ್ ಮತ್ತು ಮುನ್ನಿ ಅವ್ರು ಹ್ಯಾಂಡಲ್ ಮಾಡ್ತಿದ್ದ ರೀತಿ. ಇನ್ಫ್ಯಾಕ್ಟ್ ನನ್ನ ರಾಮಶಾಮ ಬಾಮ ನಾನೇ ಡೈರೆಕ್ಟರ್ ಆದಾಗ ಅದರಲ್ಲೊಂದು ರೋಲ್ ಇತ್ತು, ವೆರಿ ಪವರ್ಫುಲ್ ರೋಲ್, ಸಣ್ಣ ರೋಲು ಬಟ್ ಪವರ್ಫುಲ್ ರೋಲ್. ಊರ್ವಶಿಗೆ ಬಂದು ಒಬ್ರು ಅಡ್ವೈಸ್ ಮಾಡಬೇಕು, ನೀನು ನಿನ್ನ ಗಂಡನ ಯಾಕೆ ಕಳ್ಕೊಳ್ತಿದ್ಯಾ ಅಂದರೆ ನೀನು ನಿನ್ನ ಫಿಸಿಕಲ್ ಸರಿ ನೋಡ್ಕೋಬೇಕು, ಫಿಟ್ನೆಸ್ನ ಗಮನ ಕೊಡಬೇಕು ಅಂತ ಅಡ್ವೈಸ್ ಮಾಡೋ ಕ್ಯಾರೆಕ್ಟರ್ ಬೇಕು. ನನಗೆ ಸರಿ ಅನಿಸಿದ್ದು ಸಿಂಗ್ ಬಾಬು ಅವರ ಮದರು. ಸೊ ಸಾರ್ ಹತ್ರ ಕೇಳಿದೆ, ಮುನ್ನಿ ಹತ್ರ ಕೇಳಿದೆ, ದೊಡ್ಡ ಮನ್ಸು ಮಾಡಿ ಅವ್ರು ಬಂದ ಸಣ್ಣ ರೋಲ್ನ ಆ್ಯಕ್ಟ್ ಮಾಡ್ಬಿಟ್ಟು ಹೋದ್ರು. ಹಾಗಾಗಿ we have a very nice relationship with the family. ನಂತರ ಇವರು ವೀಕೆಂಡ್ ವಿತ್ ರಮೇಶ್ ಚೇರ್ಗೆ ಬಂದು ಅವ್ರು ಕೂತು ಅವ್ರು ಹೇಳಿದಂಥ ಕತೆಗಳು ಎಂಥ ಡೀಪಾಗಿ ಆನ್ಸರ್ಸ್, ಇನ್ಸೈಟ್ಸ್ ಎಷ್ಟು ಪವರ್ಫುಲ್ ಆಗಿ ಕೊಟ್ಟರು ಸರ್, ಎಲ್ಲ ನಿಮ್ಗೆ ಗೊತ್ತೇ ಇದೆ. ಇವರು ಇವತ್ತು 50 ವರ್ಷಗಳನ್ನ ಸಂಭ್ರಮಿಸೋದು ನಮಗೆಲ್ಲರೂ ಭಾಳ ಹೆಮ್ಮೆ ರೀ. It's a pride, ನಮ್ಮ ಚಿತ್ರರಂಗಕ್ಕೆ ಹೆಮ್ಮೆ. ಚಿತ್ರರಂಗದ ಇತಿಹಾಸ ಒಂದಿನ ಬರೆದಾಗ ಕೆಲವು ವಿಷಯಗಳನ್ನು ಬಂಗಾರದ ಪುಟಗಳಲ್ಲಿ ಬರೀಬೇಕಾಗತ್ತೆ. ಆ ಥರ ಒಂದು ಪುಟ ಇವರು ಡೈರೆಕ್ಟ್ ಮಾಡಿದಂಥ ಚಿತ್ರಗಳು. Thank you sir, thank you for being part of your journey. ಯಾರು ಬರ್ತ್ಡೇಗಾ? <laughs> ಸೊ ನೈಸ್.